ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಕೊಪ್ಪಳ ಹಮ್ಮಿಕೊಂಡಿರುವಂತಹ ಕೊಪ್ಪಳ ಜಿಲ್ಲಾ ವ್ಯಾಪ್ತಿಯ ಸುಮಾರು ಎರಡು ಸಾವಿರ ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ಫಲ ಫಲಾನುಭವಿಗಳ ಸವಲತ್ತು ವಿತರಣೆ ಕಾರ್ಯಕ್ರಮದ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಮಾಡಿರುವಂತಹ ಜನನೆಚ್ಚಿನ ಮುಖ್ಯಮಂತ್ರಿಗಳು, ಗ್ಯಾರಂಟಿಗಳ ಹಾಗೂ ಭಾಗ್ಯಗಳ ಸರ್ದಾರರು, ಧೀಮಂತ ನಾಯಕರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ಸಮಯದ ಒಂದು ಅಭಾವದಿಂದ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಆದೇಶದ ಮೇರೆಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವರಾಜ್ ಸಂಗಪ್ಪ ತಂಗಡಿಯವರ ಆದಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಎಲ್ಲ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಮತ್ತು ಹಳ್ಳಿ ಹಳ್ಳಿಯಿಂದ ಬಂದಿರುವಂತಹ ಎಲ್ಲ ಹಿರಿಯರಿಗೆ, ತಾಯಿಯಂದಿರಿಗೆ, ಅಕ್ಕ ತಂಗಿಯರಿಗೆ ಮತ್ತು ಯುವಕರಿಗೆ, ಮಾಧ್ಯಮದ ಮಿತ್ರರಿಗೆ ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಕೊಪ್ಪಳ ಜಿಲ್ಲೆ ಇದು ಒಂದು ಐತಿಹಾಸಿಕ ನಗರ, ಭತ್ತದ ಕಣಜ, ಆಟಿಕೆಗಳ ಪ್ರಪಂಚ, ಜೈನರ ಕಾಶಿ, ವಿಜಯನಗರ ಸಾಮ್ರಾಜ್ಯದ ಅತಿ ಶ್ರೀಮಂತ ಊರಂದ್ರೆ ಅದು ಕೊಪ್ಪಳ. ಕಿನ್ನಾಳೆ ಕಲೆ ಹೆಚ್ಚು ಪ್ರಸಿದ್ಧ, ಅಂಜನಾದ್ರಿ ಬೆಟ್ಟ, ಗವಿ ಸಿದ್ದೇಶ್ವರ ಮಠ, ತುಂಗಭದ್ರಾ ಅಣೆಕಟ್ಟು, ಹಿರೇಬೆಣಕಲ್ ಮಹಾದೇವ್ ದೇವಸ್ಥಾನ ಇರ್ತಕ್ಕಂಥ ಅನೇಕ ಪ್ರಸಿದ್ಧ ಸ್ಥಾನಗಳು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆಯಲ್ಲಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ, Congress ಪಕ್ಷದ ಸರ್ಕಾರ ಯಾವಾಗಲೂ ಕೂಡ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಜನಸಾಮಾನ್ಯರ ಪರವಾಗಿ, ರೈತರ ಪರವಾಗಿ ಇರ್ತಕ್ಕಂಥ ನಮ್ಮ ಸರ್ಕಾರ Congress ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ. ಕಳೆದ ಒಂದು ಹತ್ತು ದಿವಸದಲ್ಲಿ ಈ ಒಂದು ಭಾಗದಲ್ಲಿ ಒಂದು ಧಾರಾಕಾರ ಮಳೆಯಿಂದ ಮತ್ತು ಪ್ರವಾಹದಿಂದ ಸುಮಾರು ಹತ್ತು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ಎಲ್ಲ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಬೆಳೆ ಹಾನಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಮೊನ್ನೆ ಕಲಬುರಗಿಗೆ ಬಂದು ಒಂದು ವೈಮಾನಿಕ ಒಂದು ಸಮೀಕ್ಷೆಯನ್ನು ಮಾಡಿ ರೈತರ ಜೊತೆ ನಾವು ಇದೀವಿ, ರೈತರ ಕಣ್ಣೀರು ಒರೆಸ್ತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ನಮ್ಮ ಈ ಒಂದು ಭಾಗದ ಸುಮಾರು ಹತ್ತು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ಅಲ್ಲಿ ಕನಿಷ್ಠ ಒಂದು ಎಪ್ಪತ್ತೈದು ಎಂಬತ್ತು ಪ್ರತಿಶತ ಬೆಳೆ ಹಾನಿ ಎಲ್ಲಾಗಿದೆ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ. ರೈತರ ಜೊತೆ ನಾವು ಇದೀವಂತ ಬೆಳೆ ಒಣ ಬೇಸಾಯಿ ಜಮೀನುಗಳಿಗೆ ಸುಮಾರು ಹದಿನೇಳು ಸಾವಿರ ಹಾಗೂ ನೀರಾವರಿ ಜಮೀನಿಗೆ ಸುಮಾರು ಇಪ್ಪತ್ತೈದು ಸಾವಿರ ಹಾಗೂ ಪೆರೇನಿಯಲ್ ಒಂದು ಕ್ರಾಪ್ಸ್ಗಳಿಗೆಲ್ಲ ಸುಮಾರು ಒಂದು ಮೂವತ್ತೊಂದು ಸಾವಿರ ಇರ್ತಕ್ಕಂಥ ಸುಮಾರು ಎರಡು ಸಾವಿರ ನೂರು ಕೋಟಿ ಎನ್ ಡಿ ಆರ್ ಎಫ್ ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ನೀಡಿರುವಂತಹ ಒಂದು ಹಣ. ಈ ಉದಾಹರಣೆ ಹೊಸದೇನಿಲ್ಲ. ಹಿಂದೆ ಇರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಎರಡು ಸಾವಿರ ಹದಿಮೂರು ಹದಿನೆಂಟರಲ್ಲಿ ಆಲೇಕಲ್ ಮಳೆ ಬಂದ್ ಬಿದ್ದಾಗ ಕೇವಲ ಒಂದೇ ವಾರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಪ್ರತಿ ಹೆಕ್ಟರ್ ಅವರು ಜನರಿಗೆ ಪರಿಹಾರವನ್ನು ನೀಡಿದರು. ಈಗಲೂ ಕೂಡ ಹಿಂದೆ ಇರ್ತಕ್ಕಂಥ ಸಾಲ ಮನ್ನಾ ಮಾಡಿ ಮಾಡಿ ಅಂತ ನಾವು ಜನನು ಕೂಡ ಹಿಂದೆ ಎಷ್ಟು ಕೇಳಿದ್ರು ಕೂಡ, ಆದ್ರೆ ಅದ ಒಂದು ಉದಾಹರಣೆ ಇದ್ದಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಹಿಂದೆ ಇರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರ ಬಡ ರೈತರ ಕುಟುಂಬದವರಿಗೆ ಅನುಕೂಲ ಆಗ್ಬೇಕಂತ ಎಂಟು ಸಾವಿರ ನೂರ ಅರವತ್ತೈದು ಕೋಟಿ ಸಾಲ ಸಾಲ ಮನ್ನಾವನ್ನು ಮಾಡಿದ್ದಾರೆ. ಇವತ್ತು ಈ ಈ ಬಾರಿ ಈ ಒಂದು ಗ್ಯಾರಂಟಿ ಯೋಜನೆಗಳು ನೇರವಾಗಿ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟ ಕಡೆ ಜನರಿಗೆ ಮುಟ್ತಕ್ಕಂಥ ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಕಳೆದ ಒಂದು ಇಪ್ಪತ್ತೆಂಟು ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ನೀಡಿದ್ದಾರೆ. ಅವರು ಮಾಡಿರುವಂತಹ ನಮ್ಮ ಸರ್ಕಾರ ಕೊಟ್ಟಿರುವಂತಹ ಗ್ಯಾರಂಟಿಗಳು, ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ತತ್ವ ಸಿದ್ಧಾಂತ ಇದೆ. ಅವರು ಕೊಟ್ಟಿರುವಂತಹ ಅನ್ನ ಭಾಗ್ಯದಲ್ಲಿ ಒಂದು ದಾಸೋಹದ ಒಂದು ಕಲ್ಪನೆ ಇದೆ. ಗೃಹ ಲಕ್ಷ್ಮಿಯಲ್ಲಿ ಮಹಿಳೆಯರ ಸಬಲೀಕರಣ ಇದೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರ ಸ್ವಾತಂತ್ರ್ಯವಿದೆ. ಯುವ ನಿಧಿಯಲ್ಲಿ ಕಾಯಕವೇ ಕಲ್ಪ ಕಾಯಕವೇ ಕೈಲಾಸ ಅಂತ ಕಲ್ಪನೆ ಇದೆ. ಇವತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆದಿರುವಂತಹ ಒಂದು ಸರ್ಕಾರ. ಈ ಒಂದು ಹಿಂದೆ ಇರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ ನಂತರ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ಈ ಒಂದು ಭಾಗದ ಅಭಿವೃದ್ಧಿಗಾಗಿ ಐದು ಸಾವಿರ ಕೋಟಿ ಕೊಡ್ತೀವಂತ ಅವ್ರು ಹೇಳಿದ್ರು. ನುಡಿದಂತೆ ನಾವು ನಡೆದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಕಳೆದ ಇಪ್ಪತ್ತೆಂಟು ತಿಂಗಳಲ್ಲಿ ಸುಮಾರು ಹದಿಮೂರು ಸಾವಿರ ಕೋಟಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಅಭಿವೃದ್ಧಿಗೆ ನೀಡಿದ್ದಾರೆ.
ಇವತ್ತು Article three seventy one J ಆಗಿ ದಶಮಾನೋತ್ಸವ ಆಗಿ ಹನ್ನೊಂದನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ. ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಒಂದು Article three seventy one J ತಿದ್ದುಪಡಿ ಆಗಬೇಕಂದ್ರೆ ಇವತ್ತು ನಮ್ಮ ಅಖಿಲ ಭಾರತ Congress ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಶ್ರಮ, ದಿವಂಗತ ಧರಮ್ ಸಿಂಗ್ ಸಾಹೇಬರ ಒಂದು ಶ್ರಮ, ನಮ್ಮ ಯು ಪಿ ಎ ಸರ್ಕಾರ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ದಿವಂಗತ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ದಿವಂಗತ Doctor Manmohan Singh, U P A chairperson ಆಗಿರುವಂತಹ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೊಟ್ಟಿರುವಂತಹ ಒಂದು ಯಾವಾಗಲೂ ಕೂಡ ನಮಗೆ ಅನುಕೂಲ, ಯಾವಾಗಲೂ ಕೂಡ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಆದರೆ ಸುಮಾರು ಎರಡು ಸಾವಿರ ಕೋಟಿ ಅನುದಾನದಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ಸಹಕಾರದಿಂದ, ಆಶೀರ್ವಾದದಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು ಒಂದು ಸಾವಿರ ನೂರ ಇಪ್ಪತ್ತೆಂಟು ಕೋಟಿ ಕಳೆದ ಇಪ್ಪತ್ತೆಂಟು ತಿಂಗಳಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾವು ಹೇಳ್ತಕ್ಕಂಥ ಅಕ್ಷರ ಆವಿಷ್ಕಾರ ಯೋಜನೆಯಡಿಯಲ್ಲಿ ಈ ಭಾಗದಲ್ಲಿ ಸುಮಾರು ಒಂದು ಸಾವಿರ ಏಳ್ನೂರ ತೊಂಬತ್ತೈದು ಕೋಟಿ ಅಂದರೆ ಕೊಪ್ಪಳ ಜಿಲ್ಲೆಗೆ ಸುಮಾರು ನೂರ ತೊಂಬತ್ತು ಕೋಟಿ. ಮೊನ್ನೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ನಡೆದಿರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸುಮಾರು ಮುನ್ನೂರ ಐವತ್ತು ಕೆ ಪಿ ಎಸ್ ಶಾಲೆಗಳನ್ನು ಅವರು ನೀಡಿದ್ದಾರೆ. ಇದು ಎಂದು ಕೂಡ ಇಂತಹ ಒಂದು ಉದಾಹರಣೆ ಇರಲಿಲ್ಲ. ಆರೋಗ್ಯ ಆವಿಷ್ಕಾರ ಯೋಜನೆಯಡಿಯಲ್ಲಿ ಸುಮಾರು ಒಂದು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು ಕೋಟಿಯಲ್ಲಿ ಈ ಒಂದು ಕೆ ಕೆ ಇಲ್ಲಿ ಈ ಒಂದು ಕೊಪ್ಪಳ ಜಿಲ್ಲೆಗೆ ಸುಮಾರು ಮುನ್ನೂರ ಹತ್ತೊಂಬತ್ತು ಕೋಟಿ. ಇವತ್ತು ಈ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಇವತ್ತು ವೈದ್ಯಕೀಯ ಶಿಕ್ಷಣ ಒಂದು ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿ ಅವರು ಅದರ ಒಂದು ಅಡಿಗಲ್ ಸಮಾರಂಭವನ್ನು ಮಾಡಿದ್ದಾರೆ. ಉದ್ಯೋಗ ಆವಿಷ್ಕಾರ ಯೋಜನೆಯಡಿ ಈ ಒಂದು ಭಾಗದಲ್ಲಿ ಮುನ್ನೂರ ಐವತ್ತು ಕೋಟಿ ಅಂದ್ರೆ ಇವತ್ತು ಇಲ್ಲಿ ಯಲಬುರ್ಗಾದಲ್ಲಿ ಸುಮಾರು ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಆಗ್ತಾ ಇದೆ. ಕಲಬುರಗಿಯಲ್ಲೂ ಕೂಡ ಆಗ್ತಾ ಇದೆ, ವರುಣದಲ್ಲೂ ಕೂಡ ಆಗ್ತಾ ಇದೆ. ಕಲ್ಯಾಣ ಪಥನ ಕಲ್ಯಾಣ ಪಥ ಯೋಜನೆ, ಹಿಂದುಳಿದ ವರ್ಗದ ಅಭಿವೃದ್ಧಿ, ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಸುಮಾರು ಇನ್ನೂರ ಮೂವತ್ತೆಂಟು ಕೋಟಿ, ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಸುಮಾರು ಮುನ್ನೂರ ಅರವತ್ಮೂರು ಕೋಟಿ, ಪ್ರಜಾಸೌಧ, ಇಂಥ ಹತ್ತು ಹಲವಾರು ಯೋಜನೆಗಳು ಇವತ್ತು ನಮ್ಮ ಸರ್ಕಾರ ವತಿಯಿಂದ ಆಗ್ತಾ ಇದೆ. ಬಂಧುಗಳೇ, ಇನ್ನ ಬಹಳಷ್ಟು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಸಮಯದ ಒಂದು ಅಭಾವ. ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿ ಮತ್ತೆ ನಂಗೆ ಎರಡು ಮಾತಾಡುವ ಒಂದು ಅವಕಾಶ ಕೊಡೋದಕ್ಕಾಗಿ ತಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ.